ನಮ್ಮ congress ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಉತ್ಸಾಹದಿಂದ ಈ ಚುನಾವಣೆಯನ್ನು ಎದುರಿಸಲು ತಯಾರಿಯಲ್ಲಿದ್ದಾರೆ ಎಂದು congress ಅಭ್ಯರ್ಥಿ ವಿನೋದ್ ಅಸೂಟಿ ಹೇಳಿದ್ದಾರೆ. ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಗರ ಮತ್ತು ಗ್ರಾಮೀಣ ಪ್ರದೇಶದ ಕಾರ್ಯಕರ್ತರು ಜೋಶಿಗೆ ತಕ್ಕ ಉತ್ತರ ಕೊಟ್ಟೆ ಕೊಡುತ್ತಾರೆ. ನಾಳೆಯಿಂದ ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಆಯಾ ನಾಯಕರ ಸಮ್ಮುಖದಲ್ಲಿ ಸಭೆಯನ್ನು ಮಾಡಲಾಗುತ್ತದೆ ಎಂದರು. ಇನ್ನು ಮೊದಲನೇ ಹಂತದ ಚುನಾವಣೆಯ ಪ್ರಚಾರ ನಂತರ ಸಿಎಂ siddaramaiah ಹಾಗೂ ಡಿಸಿಎಂ dk shivakumar ಬರಲಿದ್ದಾರೆ ಎಂದರು.
ತಾವು ಹೇಳೋದು ವಿನೋದ್ ಅಸೂಟಿ ಅವ್ರಿಗೆ ಇಲ್ಲ ಇಲ್ಲ ಅಂತ ಹೇಳಿ ತಮ್ಮ ಭಾವನೆ ಇರ್ಬೋದು. ಆದ್ರೆ ನಾನು ಅಭ್ಯರ್ಥಿ ಆಗಿದ್ದು ನಮ್ಮ congress ಪಕ್ಷದಿಂದ. ನಮ್ಮ congress ಪಕ್ಷದ ಕಾರ್ಯಕರ್ತರು ಆಮೇಲೆ ನಾಯಕರು ಬಹಳ ಒಂದು ಉತ್ಸಾಹದಿಂದ ಒಂದು ಚುನಾವಣೆ ಎದುರಿಸ್ಬೇಕಂತ ತಯಾರಿಯಲ್ಲಿದ್ದಾರೆ. ಏನ್ ಪ್ರತಿಯೊಂದು ಕಾರ್ಯಕರ್ತರಲ್ಲಿ ಗ್ರಾಮೀಣ ಪ್ರದೇಶದ ಆಗಿರ್ಬೋದು, ಸಿಟಿ ಮಟ್ಟದಲ್ಲಿ ಆಗಿರ್ಬೋದು, ಎಲ್ಲಾ ಕಾರ್ಯಕರ್ತರು ಬಹಳ ಉತ್ಸಾಹದಿಂದ 100% ಅವ್ರಿಗೆ ಟಕ್ ಉತ್ತರ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತೀನಿ. ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬ್ರ ಅವರು ಹೇಳಿದ್ರಲ್ಲ, ಇವಾಗ ನಾಳಿಂದ್ರ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 2 ZP ಸೇರಿಸಿ ಒಂದು ಕಾರ್ಯಕ್ರಮ ಅಂತವು ಪರ್ ಡೇ ಪರ್ ವಿಧಾನಸಭಾ 4 ZP ಕಾರ್ಯಕ್ರಮ ಮಾಡ್ತಿದ್ದೇವೆ. ಇವಾಗ ನವಲ್ಗುಂದಲ್ಲಿ ಮೀಟಿಂಗ್ ಮಾಡಿದೀವಿ, ಶಿಗ್ಗಾಂವ್ ಸವಣೂರಿನಲ್ಲಿ ಮೀಟಿಂಗ್ ಆಗಿದೆ, ಧಾರವಾಡದಲ್ಲಿ ಮೀಟಿಂಗ್ ಆಗಿದೆ. ಈಗ ನಾಳಿಂದ್ರ ನಾಳೆ ಕುಂದಗೋಳದಲ್ಲಿ ಅಸೆಂಬ್ಲಿ ವೈಸ್ ಕಾರ್ಯಕ್ರಮ ಚಾಲು. ಎಲ್ಲರೂ 100% ಆ ವಿಧಾನಸಭಾ ಕ್ಷೇತ್ರದಲ್ಲಿ ಆ ತಾಲೂಕಿನ ನಾಯಕರು ಎಲ್ಲರೂ ಕೂಡ ಅವ್ರ ಸಮ್ಮುಖದಲ್ಲಿ ಒಂದು ಎಲ್ಲ ನಾಳಿಂದ್ರ ಸಭೆ ಮತ್ತು ಪ್ರಚಾರ ಚಾಲು. ಇವಾಗ ಫಸ್ಟ್ ಫೇಸ್ ಚುನಾವಣೆ ಮುಗಿದ್ಮೇಲೆ ಯಾರ್ಯಾರು ಅವೈಲಬಿಲಿಟಿ siddaramaiah ಸಾಹೇಬ್ರು, dk shivakumar ಸಾಹೇಬ್ರು ಇವರೆಲ್ಲರೂ ಬರ್ತೀವಿ ಅಂತ ಈಗಾಗ್ಲೇ ಹೇಳಿದ್ದಾರೆ. ಸೆಕೆಂಡ್ ಫೇಸ್ ನಲ್ಲಿ ನಮ್ ಚುನಾವಣೆ ಇರೋದ್ರಿಂದ ಅವ್ರು TP set ಮಾಡಿ ಕೊಡ್ತೀವಿ ಅಂತ.